Tamil Nadu C M Stalin ಆತಂಕ ಏನು ಅಂತ ಹೇಳಿದ್ರೆ, ದಕ್ಷಿಣದ ರಾಜ್ಯಗಳು ಪಾಪ್ಯುಲೇಷನ್ ಕಂಟ್ರೋಲ್ ಮಾಡಿದವು, ಈ ಕಾರಣದಿಂದ ಎರಡು ಸಾವಿರದ ಇಪ್ಪತ್ತಾರಲ್ಲಿ ನಡೆಯುವಂತಹ ಜಾತಿ ಗಣತಿ ಆಧಾರದಲ್ಲಿ ಕ್ಷೇತ್ರದ ಪುನರ್ವಿಂಗಡಣೆ ಆದರೆ ದಕ್ಷಿಣದ ರಾಜ್ಯಗಳಿಗೆ ದೊಡ್ಡ ಅನ್ಯಾಯವಾಗುತ್ತೆ. ನೈನ್ಟೀನ್ ಸೆವೆಂಟಿ ಒನ್ ಜನಗಣತಿ ಆಧಾರದಲ್ಲೇ ಈ ಪ್ರಕ್ರಿಯೆ ಆಗಬೇಕು ಅಂತ ಅವರೊಂದು ಕಡೆ ಹೇಳ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ಇದನ್ನು ದಕ್ಷಿಣದ ರಾಜ್ಯಗಳು ಸೀರಿಯಸ್ ಆಗಿ ತೆಗೆದುಕೊಳ್ತವೆ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಡೀಟೇಲ್ಸ್ ಕೊಡೋಕ್ಕೆ ಸಂತೋಷ್ ಅಂದರೆ ಸಂತೋಷ್, ದಕ್ಷಿಣದ ರಾಜ್ಯಗಳಿಗೆ ದೊಡ್ಡ ಬರೆ ಎದುರಾಗಿದೆ. ಗೊತ್ತಿಲ್ಲ ಯಾಕೋ ದಕ್ಷಿಣದ ರಾಜ್ಯಗಳಲ್ಲಿ ಅಪಾರ್ಟ್ ಫ್ರಮ್ tamil nadu ಯಾವ ರಾಜ್ಯವೂ ಅಂತ ಧ್ವನಿ ಎತ್ತಂಗೆ ಕಾಣಿಸ್ತಾ ಇಲ್ಲ ನಮಗೆ. ಇವರಲ್ಲಿ ಹೇಳ್ತಿರೋದೇನು ಅಂದರೆ, ಸಪೋಸ್ ತಾನಲ್ಲಿ ಪ್ರಬಲ ಇದೆಯೋ ಅಲ್ಲಿನ ಒಂದಷ್ಟು ಲೋಕಸಭಾ ಸ್ಥಾನಗಳು ಜಾಸ್ತಿ ಮಾಡ್ಕೊಳ್ಳೋ ಥರ ಕಾಣಿಸ್ತಾ ಇದೆ. ಒಂದು ರಾಜ್ಯದ ಒಂದು ಪ್ರಾದೇಶಿಕ ಪಕ್ಷಕ್ಕೆ ಇನ್ನೊಂದು ರಾಷ್ಟ್ರೀಯ ಪಕ್ಷದ ಆಸರೆಯಲ್ಲಿ ಅದರ ಸೆರಗಲ್ಲೇ ಇದು ಆಶ್ರಯ ಪಡ್ಕೊಂಡಿದೆ. ಇದೀಗ ಇನ್ನೊಂದು ರಾಷ್ಟ್ರೀಯ ಪಕ್ಷಕ್ಕೆ ಇದರ ಗಂಭೀರತೆ ಇನ್ನೂ ಅರ್ಥ ಆಗಿದೆಯೋ ನಮಗೆ ಗೊತ್ತಿಲ್ಲ. ನಾನು ಇಡೀ ನಮ್ಮ ರಾಜ್ಯವನ್ನು, ದಕ್ಷಿಣ ಭಾರತವನ್ನೇ ನಾವು ಇಲ್ಲಿ ಪ್ರಶ್ನೆ ಮಾಡ್ಕೊಂಡು ಕೇಳೋದಾದಾಗ ಇಪ್ಪತ್ತೆಂಟನ್ನು ಮೂವತ್ತಾರು ಮಾಡೋದು, ಮೂವತ್ತೊಂಬತ್ತು ನಲವತ್ತೊಂದು ಮಾಡೋದು, ಹದಿನೇಳನ್ನು ಹತ್ತೊಂಬತ್ತು ಮಾಡಿಬಿಡೋದು, ಈ ವಿಚಾರ ಇದೆಯಲ್ಲ ದೊಡ್ಡ ಮಟ್ಟಕ್ಕೆ ಏನು ಗಿಟ್ಸ್ಕೊಳ್ಳೋಕ್ಕಾಗಲ್ಲ. ಇದರಿಂದ ಎಂಬತ್ತಿರೋದನ್ನ ನೂರ ಇಪ್ಪತ್ತೆಂಟು ಮಾಡ್ತಾ ಇದ್ರೆ ಉತ್ತರ ಪ್ರದೇಶದಲ್ಲಿ ಅಂದರೆ ಇಡೀ ದಕ್ಷಿಣ ಭಾರತದ ಅಷ್ಟು ರಾಜ್ಯಗಳ ಸೀಟ್ ಸಂಖ್ಯೆ ಸೇರಿಸ್ಕೊಂಡ್ರು ಕೂಡ ಅದನ್ನು ಓವರ್ಟೇಕ್ ಮಾಡಿಬಿಡುತ್ತೆ ಒಂದೇ ಒಂದು ಉತ್ತರ ಪ್ರದೇಶ. ತನ್ನ ಪ್ರಾಬಲ್ಯ ಇರುವ ಕಡೆಗೆ ಎಂ ಪಿಗಳ ಸಂಖ್ಯೆಯನ್ನು ಜಾಸ್ತಿ ಮಾಡಿಕೊಂಡು ತನ್ನಲ್ಲಿ ಪ್ರಾಬಲ್ಯ ಇಲ್ವೋ ದೊಡ್ಡ ಮಟ್ಟದಲ್ಲಿ ಮಾಡಿಲ್ಲ. ಕೇಳಿದ್ರೆ ಜನಸಂಖ್ಯೆ ಮಾನದಂಡ ಅಂತ ಮಾತಾಡ್ತಾ ಇದ್ದಾರೆ. ಜಿ ಎಸ್ ಟಿ ಮಾನದಂಡ ಮಾಡಲಿ, ದುಡಿತಿರುವಂಥವ್ರಿಗೆ ಹೆಚ್ಚಿನ ಒಂದು ಪ್ರಾತಿನಿಧ್ಯ ಕೊಡಲಿ, ಅದನ್ನ ಯಾಕೆ ಮಾಡಲ್ವಂತ ಇವರು?
ರಮಾಕಾಂತ್, ಈಗ ಇಡೀ ದೇಶದಾದ್ಯಂತ ಲೋಕಸಭಾ ಕ್ಷೇತ್ರಗಳ ವಿಂಗಡಣೆ ವಿಚಾರ ಸಾಕಷ್ಟು ತೀವ್ರ ಚರ್ಚೆಗೆ ಕಾರಣ ಆಗ್ತಾ ಇದೆ. ಈ ನಡುವೆ ದಕ್ಷಿಣದ ರಾಜ್ಯಗಳ ಆ ಒಂದು ಸ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ನೋಡಿದಾಗ ದಕ್ಷಿಣ ರಾಜ್ಯಗಳ ಜೊತೆಗಿನ ತಾರತಮ್ಯ ಇವತ್ತು ನಿನ್ನೆಯದಲ್ಲ. ಯಾಕಂದ್ರೆ ಯಾವಾಗ ಭಾರತದಲ್ಲಿ ಏನು ಸ್ವತಂತ್ರ ಹೊಂತು ಭಾರತ ರಾಜ್ಯಗಳ ವಿಂಗಡಣೆ ಆಯಿತು, ಅದಾದ ನಂತರ ಪ್ರತಿ ವರ್ಷವೂ ಕೂಡ ಬಜೆಟ್ಗಳು ಘೋಷಣೆ ಆಗುವಂತಹ ಸಂದರ್ಭದಲ್ಲಿ ಪ್ರತಿ ಬಾರಿ ನಾವು ತಾರತಮ್ಯವನ್ನು ನೋಡ್ತಾ ಬಂದಿದ್ದೀವಿ. ಆದರೆ ಇದೆಲ್ಲದರ ಹೊರತಾಗಿ ಅತಿ ಹೆಚ್ಚು ದಕ್ಷಿಣ ರಾಜ್ಯಗಳ ಪರವಾಗಿ ಧ್ವನಿ ಎತ್ತಿದಂತಹ ಯಾವುದಾದ್ರೂ ರಾಜ್ಯ ಇದ್ರೆ ಅದು tamil nadu ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಅದು ಎನ್ ಇ ಪಿ ಆಗಿರಬಹುದು. ಅದೇ ರೀತಿಯಾಗಿ ದಕ್ಷಿಣ ರಾಜ್ಯಗಳಿಗೆ ಬಜೆಟ್ನಲ್ಲಿ ಆಗ್ತಾ ಇರುವಂತಹ ತಾರತಮ್ಯ, ಯಾಕಂದ್ರೆ ನೋಡಿ, ನಾವು ಕೇವಲ ಈ ರೈಲ್ವೆ ಬಜೆಟ್ ಅನ್ನ ತೆಗೆದುಕೊಂಡು ನೋಡಿದಾಗ ಕೇವಲ ನೂರು ಪರ್ಸೆಂಟ್ ಅಲ್ಲಿ ಹತ್ತು ಪರ್ಸೆಂಟ್ ಮಾತ್ರ ದಕ್ಷಿಣದ ರಾಜ್ಯಗಳಿಗೆ ಸಿಗುತ್ತೆ. ಅಂದ್ರೆ ದಕ್ಷಿಣ ಭಾರತದ ರಾಜ್ಯಗಳ ಅಭಿವೃದ್ಧಿಗೆ ಸಿಗುತ್ತೆ, ಮಿಕ್ಕೆಲ್ಲ ಹಣವೂ ಕೂಡ ಉತ್ತರದ ರಾಜ್ಯಗಳಿಗೆ ಹೋಗುತ್ತೆ. ಅಂತಂದ್ರೆ ಎಷ್ಟರ ಮಟ್ಟಿಗಿನ ಒಂದು ತಾರತಮ್ಯವನ್ನು ನಾವು ಎದುರಿಸ್ತಾ ಇದ್ದೀವಿ ಅನ್ನುವಂಥದ್ದನ್ನ ನಾವು ಇಲ್ಲಿ ನೋಡಬೇಕಾಗತ್ತೆ. ಇದರ ಜೊತೆಗೆ ಈ ವಿಚಾರವನ್ನು ಕೂಡ ಲೋಕಸಭೆಯಲ್ಲಿ ಯಾರಾದರೂ ಧ್ವನಿ ಎತ್ತಿದ್ರೆ ಅದು ಕೂಡ ತಮಿಳುನಾಡಿನ ಸಂಸದೆ ಕನಿಮೊಳಿಯವರು. ಈಗ ಅದೇ ರೀತಿಯಾಗಿ ಈ ಒಂದು ಕ್ಷೇತ್ರಗಳ ವಿಂಗಡಣೆ ವಿಚಾರ ಏನಿದೆ, ಈ ವಿಚಾರಕ್ಕೂ ಸಂಬಂಧಪಟ್ಟಂತೆ ಈಗ ರಾಜಕೀಯ ಹಗ್ಗಜಗ್ಗಾಟ ಶುರುವಾಗಿದೆ. ದಕ್ಷಿಣದ ರಾಜ್ಯಗಳನ್ನು ಎಚ್ಚರಿಸುವಂತಹ ಕೆಲಸವನ್ನ ಈಗ tamil nadu ಸರ್ಕಾರ ಮಾಡ್ತಾ ಇದೆ. mk stalin ಅವರು ಒಂದು ಪತ್ರ ಕೂಡ ಬರೆದಿದ್ರು. ಅಂದ್ರೆ ಯಾರ್ಯಾರು ತಮ್ಮ ಏನು ತಮ್ಮ ಪಕ್ಷಕ್ಕೆ ಬೆಂಬಲ ನೀಡುವಂತಹ ರಾಜ್ಯಗಳಿದ್ದಾವೆ, ಅದೇ ರೀತಿಯಾಗಿ ದಕ್ಷಿಣದಲ್ಲಿ ಇರುವಂತಹ ಎಲ್ಲ ರಾಜ್ಯಗಳ ನಾಯಕರಿಗೆ ಅವರು ಪತ್ರವನ್ನ ಬರೆದು ಮನವಿ ಮಾಡಿಕೊಂಡಿದ್ರು. ಈ ಒಂದು ವಿಚಾರ ಅಂದ್ರೆ ಏನಾದರೂ ಜನಸಂಖ್ಯೆ ಆಧಾರದಲ್ಲಿ ಏನಾದರೂ ಕ್ಷೇತ್ರಗಳ ವಿಂಗಡಣೆ ಆಗಿದ್ದೇ ಆದ್ರೆ ಆಗ ದಕ್ಷಿಣದ ರಾಜ್ಯಗಳಿಗೆ ತೀವ್ರವಾದಂತಹ ಒಂದು ಅನ್ಯಾಯವಾಗತ್ತೆ, ನಾವೆಲ್ಲರೂ ಕೂಡ ಸಂಪೂರ್ಣವಾಗಿ ಧ್ವನಿಯನ್ನ ಕಳೆದುಕೊಳ್ತೀವಿ, ನಾವು ಹತ್ ನಮ್ಮನ್ನ ಹತ್ತಿಕ್ಕುವಂತಹ ಒಂದು ಕೆಲಸ ಆಗತ್ತೆ ಅಂತ ಪ್ರತಿಯೊಬ್ಬರನ್ನು ಕೂಡ ಎಚ್ಚರಿಸುವಂತಹ ಕೆಲಸವನ್ನ ಮಾಡಿದ್ರು. ಹೀಗಾಗಿ ಮುಂದಿನ ದಿನಗಳಲ್ಲಿ ಈ ಹೋರಾಟ ಮತ್ತಷ್ಟು ತೀವ್ರ ಸ್ವರೂಪ ಪಡೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ. ಈಗ ಮತ್ತೊಂದು ಕಡೆ ನಾವು ರಾಜಕೀಯ ಆಸ್ಪೆಕ್ಟ್ ಅಲ್ಲಿ ನಾವು ಬಂದಾಗ ನೋಡಿ, ಈ ಒಂದು ಡಿಲಿಮಿಟೇಷನ್ ಆಗಿದ್ದೇ ಆದ್ರೆ, ಅಂದ್ರೆ ಜನಸಂಖ್ಯೆ ಆಧಾರದಲ್ಲಿ ಕ್ಷೇತ್ರಗಳ ವಿಂಗಡಣೆ ಏನಾದರೂ ಆಗಿದ್ದೇ ಆದ್ರೆ ಆಗ ಬಿಜೆಪಿಗೆ ಇದು ತೀವ್ರವಾಗಿ ಲಾಭ ಆಗತ್ತೆ. ಅಂದ್ರೆ ಬಿಜೆಪಿ ಸರ್ಕಾರ ಏನಿದೆ ಅದು ಇದನ್ನ ಬಹಳಷ್ಟು ಒಂದು ದೂರದೃಷ್ಟಿಯನ್ನ ಇಟ್ಕೊಂಡು, ಅಂದ್ರೆ ಮುಂಬರುವಂತಹ ಒಂದು ಐವತ್ತು ವರ್ಷದ ರಾಜಕಾರಣ, ನೂರಾರು ವರ್ಷದ ರಾಜಕಾರಣ ಇದನ್ನು ಸಂಪೂರ್ಣವಾಗಿ ಗಮನದಲ್ಲಿ ಇಟ್ಕೊಂಡು ಈಗ ಮಾಡ್ತಾ ಇದೆ ಅನ್ನುವಂತಹ ಮಾತುಗಳು ಕೂಡ ಈಗ ಕೇಳಬರ್ತಾ ಇದೆ. ಯಾಕಂದ್ರೆ ಒಂದು ವೇಳೆ ಉತ್ತರದ ಭಾರತ ಉತ್ತರ ಭಾರತದಲ್ಲಿರುವಂತಹ ರಾಜ್ಯಗಳೇನಿದೆ ಅಲ್ಲಿ ಅತಿ ಹೆಚ್ಚು ಸೀಟುಗಳು ಆಗಿದ್ದೇ ಆದ್ರೆ ಬಿಜೆಪಿ ಸಲೀಸಾಗಿ ಕೇಂದ್ರದಲ್ಲಿ ಸರ್ಕಾರ ರಚನೆ ಮಾಡ್ಕೊಳ್ಳೋದಕ್ಕೆ ಆಗತ್ತೆ. ಇದೇ ಕಾರಣಕ್ಕಾಗಿ ಈಗ ಡಿಲಿಮಿಟೇಷನ್ ಅನ್ನ ಅದು ಕೂಡ ಜನಸಂಖ್ಯೆ ಆಧಾರದಲ್ಲಿ ಕೈ ಹಾಕೋದಕ್ಕೆ ಅಂತ ಮುಂದಾಗ್ತಾ ಇದೆ ಅನ್ನುವಂತಹ ಒಂದು ಆರೋಪ ಕೂಡ ಇದೆ. ಮತ್ತೊಂದೆಡೆ ಈವರೆಗೆ ಜನಗಣತಿ ಮಾಡಿದಂತಹ ಕೇಂದ್ರ ಸರ್ಕಾರ ಈವರೆಗೆ ಸುಮ್ಮನೆ ಇತ್ತು, ಜನಗಣತಿ ಮಾಡಲೇ ಇಲ್ಲ. ಆದ್ರೆ ಈಗ ಯಾವ ಆಧಾರದಲ್ಲಿ ಅಂದ್ರೆ ಯಾವ ಆಧಾರವನ್ನ ಇಟ್ಕೊಂಡು ಎಂಟುನೂರ ಎಂಬತ್ತೆಂಟು ಸೀಟ್ಗಳನ್ನ ಈಗಾಗಲೇ ನಾವು ನೋಡಿದ ಹಾಗೆ ಹೊಸ ಲೋಕಸಭೆಯಲ್ಲೂ ಕೂಡ ಅದನ್ನ ನಿರ್ಮಾಣ ಮಾಡುವಂತಹ ಸಂದರ್ಭದಲ್ಲಿ ಪ್ರಾತಿನಿಧ್ಯತೆ ಕೊಟ್ಟರು. ಈಗ ಯಾವ ಆಧಾರವನ್ನು ಇಟ್ಕೊಂಡು ಎಂಟುನೂರ ಎಂಬತ್ತೆಂಟು ಸೀಟ್ಗಳನ್ನ ನಾವು ಮಾಡ್ತೀವಿ ಅನ್ನುವಂತಹ ವಿಚಾರವನ್ನ ಇವರು ಪ್ರಸ್ತಾಪ ಮಾಡ್ತಾ ಇದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಜ ಜನಗಣತಿನೇ ಆಗಿಲ್ಲ ನಮ್ಮ ಇಡೀ ದೇಶದಲ್ಲಿ, ಜನಗಣತಿ ಆಗದೇನೆ ಅದನ್ನ ಮಾಡ್ದೇನೆ.
ಇಲ್ಲ, ಒಂದು ರಾಷ್ಟ್ರೀಯ ಪಕ್ಷ ಚೆಕ್ ಮಾಡಿಕೊಂಡಾಗ ಸಂತೋಷ್, ನಾನು ಹಾಗೆ ಗಮನಿಸ್ತಾ ಇದ್ದೆ, ಇಲ್ಲಿ ತನ್ನ ಪ್ರಾಬಲ್ಯ ಇರುವ ಕಡೆಗಳಲ್ಲಿ ಅಂತ ಬಂದಾಗ ಅದರ ಸ್ಥಾನಗಳು ಜಾಸ್ತಿ ಕಾಣಿಸುತ್ತೆ. ತಾನೆಲ್ಲೇ ತನ್ನ ಪ್ರೆಸೆನ್ಸ್ ಇರೋ ಕಡೆ ನಾನು ಮಾತಾಡೋ ಪ್ರಾಬಲ್ಯ ಅಥವಾ ಪ್ರೆಸೆನ್ಸು. ಸಪೋಸ್ ಕರ್ನಾಟಕ ಇಪ್ಪತ್ತೆಂಟರಿಂದ ಮೂವತ್ತಾರು, ಹೇ ಒಳ್ಳೇದಾಯ್ತು ಬಿಡ್ರಿ ಇಪ್ಪತ್ತೆಂಟರಿಂದ ಮೂವತ್ತಾರು ಅಂತ ಬಂದಾಗ ಇಲ್ಲಿ ನಾವು ಬಿ ಜೆ ಪಿನೋ ಕಾಂಗ್ರೆಸ್ ಅಂತ ಮಾತಾಡ್ತಾ ಇಲ್ಲ. ನಿಮ್ಮ ವಿಧಾನಸಭಾ ಕ್ಷೇತ್ರಗಳ ಪುನರ್ವಿಂಗಡಣೆ ಆದಾಗಲೂ ಕೂಡ ಯಾವ ಪಕ್ಷ ಅಧಿಕಾರದಲ್ಲಿರುತ್ತೋ ಅದು ಸ್ಥಾನಗಳನ್ನು ಜಾಸ್ತಿ ಮಾಡ್ಕೊಳ್ಳುತ್ತೆ. ಇಲ್ಲೂ ಇನ್ನೂ ಒಂದು ಟ್ರಿಕ್ಸ್ ಇರುತ್ತೆ ಇಲ್ಲಿ. ಸಪೋಸ್ ಫಾರ್ ಎಕ್ಸಾಂಪಲ್ ಒಂದು ಕ್ಲೋ ಒಂದು ವಿಧಾನಸಭಾ ಕ್ಷೇತ್ರ ವಿಧಾನಸಭಾ ಕ್ಷೇತ್ರ ಅಂದ ತಕ್ಷಣ ಆ ವಿಧಾನಸಭಾ ಕ್ಷೇತ್ರದಲ್ಲಿ ಈಗ ಒಂದು ಒಂದೂವರೆ ಲಕ್ಷ ಎರಡು ಲಕ್ಷ ಮತದಾರರಿದ್ದರು ಅಂತ ಅಂದ್ಕೊಳ್ಳೋಣ ನಾವು. ಅಂಥ ದೊಡ್ಡ ಮಟ್ಟದ ಪ್ರಾಬಲ್ಯ ಇದೆ, ನನಗೊಂದು ಒಂದೂವರೆ ಲಕ್ಷದವರೆಗೂ ನನಗೊಂದು ಓಟು ಬರುತ್ತೆ, ಒಂದು ಮುಕ್ಕಾಲು ಲಕ್ಷದವರೆಗೂ ಬರುತ್ತೆ, ಎದುರಾಳಿ ಕ್ಯಾಂಡಿಡೇಟ್ಗೆ ಠೇವಣಿ ಕೂಡ ಸಿಗಲ್ಲ ಅಂತ ಅಂದ್ಕೊಂಡಾಗ ಇವ್ರೇನು ಮಾಡಿಬಿಡ್ತಾರೆ, ಆ ಒಂದು ಮುಕ್ಕಾಲು ಲಕ್ಷ ಮತದಾರರು ಯಾವ ಒಂದು ಕ್ಷೇತ್ರದಲ್ಲಿ ಇರ್ತಾರೋ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಅಲ್ಲೊಂದು ಗೆರೆ ಬರೀತಾರೆ ಇವರು, ಅದನ್ನು ಎರಡು ಮಾಡ್ಕೊಳ್ತಾರೆ ಇವರು. So instead of getting one seat they can get two seats ಅಲ್ಲಿ ಅಂತ ಹೇಳಿ. ಸೊ ಈ ರೀತಿ ಪ್ಲಾನ್ಗಳು ಕೂಡ ಕ್ಷೇತ್ರ ವಿಂಗಡಣೆಯಲ್ಲಿ ಆಗ್ಬಿಡ್ತವೆ. ಇದು ಒಂದು ಭಾಗ. ಈಗ tamil nadu ನೋಡಿ ಮೂವತ್ತೊಂಬತ್ತರಿಂದ ನಲವತ್ತೊಂದು ಮಾಡ್ತಾರಂತ ಅವ್ರನ್ನ. ಮತ್ತು ಶೇಕಡಾವಾರು ಪ್ರಾತಿನಿಧ್ಯ ಅಂತ ಬಂದಾಗ ನಾವು ಇಪ್ಪತ್ತೈದು ಪರ್ಸೆಂಟ್ ಪ್ರಾತಿನಿಧ್ಯದಿಂದ ಹತ್ತೊಂಬತ್ತು ಪರ್ಸೆಂಟ್ ಇಳಿತಾ ಇದ್ದೀವಿ. ಇದೇ ಶೇಕಡವಾರು ವಿಚಾರವನ್ನೇ ನೀವು ಓವರಾಲ್ ಲೋಕಸಭಾ ಸ್ಥಾನಗಳಿಗೂ ಕೂಡ ಇಪ್ಪತ್ತೈದು ಪರ್ಸೆಂಟ್ ಇಳಿಯದಂತೆ ನೀವು ಮಾಡಿಕೊಡ್ತೀರಾ ಅಂತ ಬಂದಾಗ ಯಾರ ಬಳಿನೂ ಉತ್ತರನೇ ಇಲ್ವಲ್ಲ ಅದಕ್ಕೆ, ಹೇಗಿದು ಅಂತ.
ಹೌದು ರಮಾಕಾಂತ್, ನೀವು ಹೇಳಿದ ಹಾಗೆ ಈಗ ಒಂದು ವೇಳೆ ಏನಾದರೂ ಹತ್ತೊಂಬತ್ತು ಪ್ರತಿಶತಕ್ಕೆ ನಮ್ಮ ದಕ್ಷಿಣದ ರಾಜ್ಯಗಳ ಏನು ಲೋಕಸಭಾ ಸ್ಥಾನಗಳಿದಾವೆ ಅದು ಕುಸಿತ ಆಗಿದ್ದೇ ಆದ್ರೆ ನಾಳೆ ನಾವು ಸಂಪೂರ್ಣವಾಗಿ ಧ್ವನಿ ಇಲ್ಲದ ರೀತಿಯಲ್ಲಿ ಆಗ್ಬಿಡ್ತೀವಿ. ಈಗಾಗಲೇ ಲೋಕಸಭೆಯಲ್ಲಿ ನಾವು ನೋಡಿದಾಗ ಬೆರಳೆಣಿಕೆಯಷ್ಟು ನಾಯಕರು ಮಾತ್ರ ನಮ್ಮ ದಕ್ಷಿಣದ ರಾಜ್ಯಗಳು ಅಥವಾ ತಮ್ಮ ಸ್ಥಳೀಯ ಸಮಸ್ಯೆಗಳೇನಿದೆ ಆ ಸ್ಥಳೀಯ ಸಮಸ್ಯೆಗಳನ್ನು ತೆಗೆದುಕೊಂಡು ಲೋಕಸಭೆಯಲ್ಲಿ ಚರ್ಚೆಗೆ ಮುಂದಾಗ್ತಾರೆ. ಈವರೆಗೂ ನಾವು ನೋಡ್ತಾ ಇದ್ದೀವಿ ದಕ್ಷಿಣದ ರಾಜ್ಯಗಳಿಗೆ ಆಗ್ತಾ ಇದ್ದಂತಹ ಒಂದು ತಾರತಮ್ಯ ಮುಂದಿನ ದಿನಗಳಲ್ಲಿ ಮತ್ತಷ್ಟಾಗಬಹುದು ಅನ್ನುವಂಥದ್ದು ಒಂದಾದ್ರೆ, ಮತ್ತೊಂದೆಡೆ ರಾಜಕೀಯ ಲಾಭ ನಷ್ಟದ ಲೆಕ್ಕಾಚಾರಗಳು ಎಲ್ಲವೂ ಕೂಡ ನಡೀತಾ ಇದೆ. ಆದರೆ ಇದರ ಜೊತೆಗೆ ಈಗಾಗಲೇ ಸಂವಿಧಾನದಲ್ಲೂ ಕೂಡ ಇದಕ್ಕೆ ಪ್ರಾತಿನಿಧ್ಯತೆ ಇದೆ. ಅಂದ್ರೆ ಡಿಲಿಮಿಟೇಷನ್ ಮಾಡೋದಕ್ಕೆ ಅಂತ ಹೆಚ್ಚೇನು ಬದಲಾವಣೆ ಮಾಡುವಂತಹ ಒಂದು ಅವಶ್ಯಕತೆ ಬಿಜೆಪಿ ಸರ್ಕಾರಕ್ಕೆ ಇಲ್ಲ. ಯಾಕಂದ್ರೆ ಪ್ರಮುಖವಾಗಿ ನಾವು ನೋಡಿದಾಗ ಕಳೆದ ಬಾರಿ ಮೂರು ಕೃಷಿ ಕಾಯ್ದೆಗಳಾಗಿರಬಹುದು ಅಥವಾ ಬೇರೆ ಬೇರೆ ಬದಲಾವಣೆಗಳನ್ನು ಮಾಡಿದಂತಹ ಸಂದರ್ಭದಲ್ಲಿ ಸಂವಿಧಾನದಲ್ಲಿ ತಿದ್ದುಪಡಿ ಮಾಡಬೇಕಾದಂತಹ ಅವಶ್ಯಕತೆ ಇತ್ತು.
Okay,
ಆದರೆ ಈಗ ಅಂತಹ ಒಂದು ಅವಶ್ಯಕತೆ ಇಲ್ಲ, ಈಗಾಗಲೇ ಸಂವಿಧಾನದಲ್ಲಿ ಪ್ರಾತಿನಿಧ್ಯತೆ ಇದೆ. ಇದರ ಹೊರತಾಗಿಯೂ ಕೂಡ ದಕ್ಷಿಣದ ರಾಜ್ಯಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಬಜೆಟ್ನಲ್ಲಿ ಎಷ್ಟು ಅಲೋಕೇಶನ್ ಮಾಡಬೇಕು, ಏನು ಎತ್ತ ಒಂದು ಪ್ರಾತಿನಿಧ್ಯತೆ ಕೊಡ್ತೀವಿ ಹಿಂದುಳಿದ ರಾಜ್ಯಗಳಿಗೆ ಅಂತ ಒಂದು ವೇಳೆ ರಾಜ್ಯಗಳ ಮನವೊಲಿಸಿ ಏನಾದರೂ ಮುಂದೋಗಿದ್ದೆ ಆದ್ರೆ ಆಗ ದಕ್ಷಿಣದ ರಾಜ್ಯಗಳು ಕೂಡ ಇದನ್ನ ಒಪ್ಕೊಳ್ಬಹುದಾಗತ್ತೆ. Ramakant.
thank you Santosh.